ಸರ್ವಜ್ಞಾನಿಯು ಸರ್ವವ್ಯಾಪ್ತಿಯಾಗಿರುವಂಥ ಕ್ರಿಸ್ತ ಯೇಸುವಿನ ಸುಮಧುರವಾದ ನಾಮದಲ್ಲಿ ಬೆಳಗಿನ ಶುಭ ಮುಂಜಾನೆಯ ಶುಭಾಶಯಗಳೊಂದಿಗೆ ಬನ್ನಿ ದೇವರ ವಾಕ್ಯದಿಂದ ಕೆಲವೊಂದು ವಚನಗಳನ್ನು ಧ್ಯಾನ ಮಾಡೋಣ. ಜ್ಞಾನೋಕ್ತಿಗಳು ಪುಸ್ತಕ 9ನೇ ಅಧ್ಯಾಯ 1ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಜ್ಞಾನವೆಂಬಾಕೆಯು 7 ಕಂಬಗಳನ್ನು ಕಡಿದು ತನ್ನ ಮನೆಯನ್ನು ಕಟ್ಟಿಕೊಂಡಿದ್ದಾಳೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಪ್ರಿಯರೇ, ಜ್ಞಾನವನ್ನು ಇಲ್ಲಿ ಒಬ್ಬ ಸ್ತ್ರೀಗೆ ಹೋಲಿಸಲಾಗಿದೆ. ಜ್ಞಾನವಂತಿಯು ತನ್ನ ಮನೆಯನ್ನು ಕಟ್ಟಿಕೊಳ್ಳುವಳು ಎಂಬುದಾಗಿ ಅದೇ ಜ್ಞಾನೋಕ್ತಿ ಪುಸ್ತಕ 14ನೇ ಅಧ್ಯಾಯ 1ನೇ ವಚನದಲ್ಲಿ ಓದುತ್ತೇವೆ. ಇಲ್ಲಿ ಮಹಿಳೆಯರಿಗೆ ಮನೆಯನ್ನು ಕಟ್ಟಿ ಎಬ್ಬಿಸುವ ಜವಾಬ್ದಾರಿಕೆ, ಬಾಧ್ಯತೆ ಉಂಟು ಎಂಬ ಒಂದು ಅರ್ಥದಲ್ಲಿ ನಾವು ಇದನ್ನು ತಿಳ್ಕೊಳ್ಬೋದು. ಅದು ಕುಟುಂಬ ಜೀವಿತವಾಗಿರ್ಬೋದು, ಆತ್ಮಿಕ ಜೀವಿತವಾಗಿರ್ಬೋದು ಅಥವಾ ಪರಲೋಕದ ಜೀವಿತವಾಗಿರ್ಬೋದು. ಆದರೆ ಇನ್ನೊಂದು ಅರ್ಥದಲ್ಲಿ ಇಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಜ್ಞಾನವೆಂಬ ಸ್ತ್ರೀಯು ಕ್ರಿಸ್ತನ ಮದಲ್ಗಿತ್ತಿಗೆ ಸೂಚನೆಯಾಗಿದ್ದಾಳೆ. ಅವಳು ತನ್ನ ಆತ್ಮಿಕ ಜೀವಿತವನ್ನು ಆತ್ಮನ ಮೊದಲಿಂಗನಾದ ಕ್ರಿಸ್ತನಿಗೆ ತಕ್ಕ ರೀತಿಯಲ್ಲಿ ಕಟ್ಟಿ ಎಬ್ಬಿಸಬೇಕಾಗಿದೆ. ಪ್ರಿಯರೇ, ಇದನ್ನು ಕುರಿತು ಅಪೊಸ್ತಲನಾದ ಪೌಲನು ಹೀಗೆ ಬರೀತಾನೆ ಎಫೆಸದವರು ಬರೆದ ಪತ್ರಿಕೆ 5ನೇ ಅಧ್ಯಾಯ 32 ವಚನದಲ್ಲಿ, ನಾನು ಕ್ರಿಸ್ತನಿಗೂ ಸಭೆಗೂ ಇರುವ ಸಂಬಂಧವನ್ನು ಕುರಿತು ಮಾತನಾಡುತ್ತಾ ಇದ್ದೇನೆ ಎಂಬುದಾಗಿ. ಬುದ್ಧಿವಂತ ಹಲ್ಲಿಯ ಕುರಿತಾಗಿ ನಾವು ನೋಡುವಾಗ ಅದು ಅಂಗೈಯ ಆಸರೆಯಿಂದ ಹಿಡಿದು ಅರಮನೆಗಳಲ್ಲಿ ವಾಸ ಮಾಡುವುದೆಂಬುದಾಗಿ ಜ್ಞಾನೋಕ್ತಿ ಪುಸ್ತಕ 30:28 ನಾವು ಓದ್ತೇವೆ. ನಾವು ಈ ಲೋಕದವರ ದೃಷ್ಟಿಯಲ್ಲಿ ಅಲ್ಪರಾಗಿ ಕಾಣಲ್ಪಟ್ಟರು ಇಲ್ಲಿ ಇರುವಾಗಲೇ ತಾನೇ ನಾವು ನಮ್ಮ ಮನೆಯನ್ನು ಪರಲೋಕದಲ್ಲಿ ಕಟ್ಟಿಕೊಳ್ಳುವೆವು. ದಾವೀದನಂತೆ ನಾವು ಸದಾಕಾಲ ಯೆಹೋವನ ಮಂದಿರದಲ್ಲಿ ವಾಸಿಸುವೆನು ಎಂಬುದಾಗಿ ದಾವೀದನು ಹೇಳ್ತಾನೆ. ವಿಶ್ವಾಸದೊಂದಿಗೆ ಧೈರ್ಯದಿಂದ ಹೇಳಬೇಕು. ಯೇಸು ಕ್ರಿಸ್ತನು ಹೀಗೆ ಹೇಳಿರುವುದನ್ನು ನಾವು ದೇವರ ವಾಕ್ಯದಲ್ಲಿ ನೋಡುತ್ತೇವೆ. ನನ್ನ ತಂದೆಯ ಮನೆಯಲ್ಲಿ ಬಹಳ ಬಿಡಾರಗಳಿವೆ, ಇಲ್ಲದಿದ್ದರೆ ನಿಮಗೆ ಹೇಳುವೆನು, ನಿಮಗೆ ಸ್ಥಳವನ್ನು ಸಿದ್ಧ ಮಾಡೋದಕ್ಕೆ ಹೋಗುತ್ತೇನಲ್ಲ. ನಾನು ಹೋಗಿ ನಿಮಗೆ ಸ್ಥಳವನ್ನು ಸಿದ್ಧ ಮಾಡಿದ್ದ ಮೇಲೆ ತಿರುಗಿ ಬಂದು ನಿಮ್ಮನ್ನು ಕರ್ಕೊಂಡು ಹೋಗಿ ನನ್ನ ಬಳಿಗೆ ಸೇರಿಸಿಕೊಳ್ಳುತ್ತೇನೆಂಬುದಾಗಿ ಯೋಹಾನ ಬರೆದ ಸುವಾರ್ತೆ 14ನೇ ಅಧ್ಯಾಯ 2-3 ವಚನಗಳಲ್ಲಿ ನೋಡುತ್ತೇವೆ. ಪ್ರಿಯರೇ, ನಾವಾದರೂ ಪರಲೋಕದ ಸಂಸ್ಥಾನದವರೆಂದು ಪೌಲನು ಸಹ ಹೇಳ್ತಾನೆ ಫಿಲಿಪ್ಪಿ ಪುಸ್ತಕ 3ನೇ 20 ವಚನದಲ್ಲಿ. ಜ್ಞಾನಿಯಾದ ಅಬ್ರಾಮನು ಪರಲೋಕದಲ್ಲಿ ತನ್ನ ಮನೆಯನ್ನು ಕಟ್ಟಿದ್ದನು. ನಂಬಿಕೆಯಿಂದಲೇ ಅಬ್ರಾಮನು ಕರೆಯಲ್ಪಟ್ಟ ಕೂಡಲೇ ಕರೆದಾತನ ಮಾತನ್ನು ಕೇಳಿ ತಾನು ಬಾಧ್ಯವಾಗಿ ಹೊಂದಬೇಕಾಗಿದ್ದ ಸ್ಥಳಕ್ಕೆ ಹೊರಟು ಹೋದನು. ನಂಬಿಕೆಯಿಂದಲೇ ಅವನು ವಾಗ್ದತ್ತ ದೇಶಕ್ಕೆ ಬಂದಾಗ ಅಲ್ಲಿ ಅನ್ಯ ದೇಶದವನಂತೆ ಇದ್ದು ಡೇರೆಗಳಲ್ಲಿ ವಾಸಿಸಿದ್ದನು. ಪ್ರಿಯರೇ, ಅವನ ಮಕ್ಕಳು ಕೂಡ, ಇಸಾಕನು ಯಾಕೋಬರು ಕೂಡ ಅವರು ಸಹ ಡೇರೆಯಲ್ಲಿ ವಾಸಿಸಿದರೆಂಬುದಾಗಿ ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. ಯಾಕೆಂದರೆ ಅವನು ಶಾಶ್ವತ ಆಸ್ತಿವಾರಗಳುಳ್ಳ ಪಟ್ಟಣವನ್ನು, ಅಂದರೆ ದೇವರು ಸಂಕಲ್ಪಿಸಿ ನಿರ್ಮಿಸಿದ ಪಟ್ಟಣವನ್ನು ಎದುರು ನೋಡ್ತಿದ್ದನು. ಇಬ್ರಿಯರ ಬರೆದ ಪತ್ರಿಕೆ 11ನೇ ಅಧ್ಯಾಯ 9-10 ನೋಡುತ್ತೇವೆ. ಕಣ್ಣಿಗೆ ಕಾಣದೇ ಇರುವಂಥದ್ದು ಆತನು ನಿರೀಕ್ಷಿಸಿದನೇನೆಂದರೆ ಆತನು ಪರಲೋಕದ ನಿರೀಕ್ಷೆಯಲ್ಲಿ ಆತನು ನಂಬಿಕೆ ಉಳ್ಳವನಾಗಿದ್ದನು. ದೇವಜನರೇ, ಜ್ಞಾನವಂತರಾಗಿ ಭೂಮಿಯಲ್ಲಿ ಇರುವಾಗಲೇ ಪರಲೋಕದಲ್ಲಿ ನಮ್ಮ ಮನೆಯನ್ನು ಕಟ್ಟಿಕೊಳ್ಳಬೇಕಾಗಿದೆ. ದೇವರು ಹೇಳಿದ್ದಾನೆ, ನಾನು ಹೋಗಿ ನಿಮಗೋಸ್ಕರವಾಗಿ ಸ್ಥಳವನ್ನು ಸಿದ್ಧ ಮಾಡ್ತೇನೆ ಎಂಬುದಾಗಿ. ಆದ್ದರಿಂದ ಈ ಭೂಮಿ ಮೇಲೆ ನಾವು ವಾಸಿಸುವಾಗ ಜ್ಞಾನವುಳ್ಳವರಾಗಿ, ಅಂದರೆ ಇಲ್ಲಿ ನಶಿಸಿ ಹೋಗುವಂಥದ್ದು, ನಾಶವಾಗಿ ಹೋಗುವಂಥದ್ದು, ಇಲ್ಲಿ ನಾವು ಸ್ಥಿರತೆ ಇಲ್ಲದೇ ಇರುವಂಥ ಈ ಒಂದು ಲೋಕದಲ್ಲಿ ಆಡಂಬರದಿಂದ ನಾವು ಜೀವಿಸ್ತಾ ಇದ್ದೇವೆ. ಆದರೆ ಇದು ಶಾಶ್ವತವಲ್ಲ. ನಾವು ಜ್ಞಾನವುಳ್ಳವರಾಗಿ ನಮ್ಮ ಪರಲೋಕದಲ್ಲಿ ನಮಗಾಗಿ ಸ್ಥಳವನ್ನು ಸಿದ್ಧ ಮಾಡಲಿಕ್ಕಿರುವಂಥ ಆ ಒಂದು ಮನೆಯಲ್ಲಿ ವಾಸಿಸೋದಕ್ಕಾಗಿ ಈ ಭೂಮಿ ಮೇಲೆ ನಾವು ಜ್ಞಾನವುಳ್ಳವರಾಗಿ ನಾವು ನಡೆದುಕೊಳ್ಳಬೇಕಾಗಿದೆ ಪ್ರಿಯರೇ. ಆದ್ದರಿಂದ ದೇವರ ವಾಕ್ಯ ಹೇಳ್ತಾ, ಜ್ಞಾನವೆಂಬಕ್ಕೆ 7 ಕಂಬಗಳನ್ನು ಕಡಿದು ತನ್ನ ಮನೆಯನ್ನು ಕಟ್ಟಿಕೊಳ್ಳುತ್ತಾಳೆಂಬುದಾಗಿ. ಅದರಿಂದ ಈ ದಿನಗಳಲ್ಲಿ ನಾವು ಈ 7 ಕಂಬಗಳು ಏನಾಗಿದೆ, 7 ಕಂಬಗಳು ನಾವು ಹೇಗೆ ಆ ಪರಲೋಕದ ಸಂಸ್ಥಾನದಲ್ಲಿ, ಪರಲೋಕದಲ್ಲಿ ಹೇಗೆ ನಮ್ಮ ಮನೆಯನ್ನು ನಾವು ಕಟ್ಕೊಳ್ಳಿಕ್ಕೆ ಸಾಧ್ಯ? ಈ ಲೋಕದಲ್ಲಿ ಸಭೆಗೆ ನಾವು ರೆಗ್ಯುಲರ್ ಆಗಿ ಹೋಗುವುದರೊಂದಿಗೆ, ದೇವರ ವಾಕ್ಯವನ್ನು ಕೇಳುವುದರೊಂದಿಗೆ ನಾವು ಜ್ಞಾನವಂತರಾಗಿದ್ದು ಈ ಲೋಕದಲ್ಲಿ ನಶಿಸಿ ಹೋಗುವಂಥ, ನಾಶನವಾಗಿ ಹೋಗುವಂಥ ಮನೆಗಾಗಿ ನಾವು ತವಕ ಪಡದೆ ಪರಲೋಕದಲ್ಲಿರುವಂಥ ಪರಲೋಕಕ್ಕೆ ಬಾಧ್ಯಸ್ಥರಾಗುವಂತೆ ರೀತಿಯಲ್ಲಿ ನಾವು ನಡೆದುಕೊಳ್ಳಬೇಕಾಗಿದೆ. ಜ್ಞಾನವುಳ್ಳವರಾಗಿ ನಾವು ನಡೆದುಕೊಳ್ಳಬೇಕಾಗಿದೆ ಪ್ರಿಯರೇ. ಈ ಬೆಳಗಿನ ಸಮಯದಲ್ಲಿ ದೇವರು ತಾನೇ ಆ ಒಂದು ಜ್ಞಾನವನ್ನು ನಮಗೆ ಅನುಗ್ರಹಿಸುವನಾಗಿದ್ದಾನೆ. ಆತ್ಮನ ಮೂಲಕವಾಗಿ ದೈವಿಕವಾದಂಥ ಜ್ಞಾನವನ್ನು ಕೊಟ್ಟು ಪರಲೋಕ ರಾಜ್ಯಕ್ಕೆ ನಾವು ಸಿದ್ಧರಾಗುವಂತೆ, ಆ ಸಿದ್ಧತೆಯಿಂದ ನಮ್ಮ ಕಣ್ಣುಗಳಿಂದ, ನಮ್ಮ ನಿರೀಕ್ಷೆಯ ಕಣ್ಣುಗಳಿಂದ ಕಣ್ಣಿಗೆ ಕಾಣದೇ ಇರುವುದನ್ನು ನಿಜವೆಂಬುದಾಗಿ ನಾವು ತಿಳಿದುಕೊಂಡು ದೇವರ ಆ ರಾಜ್ಯದಲ್ಲಿ ನಾವು ಪ್ರವೇಶಿಸುವುದಕ್ಕಾಗಿ ಈ ಭೂಮಿಯಲ್ಲಿ ನಾವು ಜ್ಞಾನವುಳ್ಳವರಾಗಿ ನಡೆದುಕೊಳ್ಳುವಾಗ ಮಾತ್ರ ಅದೆಲ್ಲವೂ ಸಾಧ್ಯವಾಗುತ್ತದೆ. ನಮ್ಮ ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆಯನ್ನು ಮಾಡೋಣ. ಪ್ರೀತಿ ಸ್ವರೂಪನಾದಂಥ ಪರಲೋಕದ ತಂದೆಯಾದ ದೇವರೇ, ಅಪ್ಪ ಕರ್ತನೆ, ಬೆಳಗಿನ ಸಮಯದಲ್ಲಿ ಕರ್ತನೆ ನಿಮ್ಮ ವಾಕ್ಯದಿಂದ ಕರ್ತನೆ ನಾವು ತಿಳಿದುಕೊಂಡಿದ್ದೇವಪ್ಪ ದೇವರೇ, ನಾವು ಈ ಲೋಕದವರಲ್ಲ ಕರ್ತನೆ. ದೇವರೇ, ನಮ್ಮ ಕರ್ತನೆ ಅಪ್ಪ, ನಮ್ಮ ಒಂದು ಕುಟುಂಬವು, ನಮ್ಮ ಒಂದು ಸ್ವಾಮಿ ಅಪ್ಪ ಸ್ವಾಸ್ಥ್ಯವು ಅದು ಪರಲೋಕವಾಗಿರುವುದರಿಂದ ಕರ್ತನೆ ಅದಕ್ಕೆ ಬಾಧ್ಯಸ್ಥರಾಗುವ ಹಾಗೆ ನಮ್ಮನ್ನು ನಿಮ್ಮ ಜ್ಞಾನದಿಂದ ತುಂಬಿಸಿರಿ, ಜ್ಞಾನದ ಆತ್ಮವನ್ನು ದಯಪಾಲಿಸಿರಿ ದೇವರೇ. ಕೇಳುವಂಥ ಪ್ರತಿಯೊಂದು ಮಕ್ಕಳ ಜೀವಿತದಲ್ಲಿ ಕರ್ತನೆ ಅಪ್ಪ ನಿಮಗೆ, ನಿಮ್ಮ ರಾಜ್ಯಕ್ಕೂ ಕರ್ತನೆ ಬಾಧ್ಯಸ್ಥರಾಗುವಂತೆ ಜ್ಞಾನದ ಆತ್ಮವನ್ನು ದಯಪಾಲಿಸಿ ಆಶೀರ್ವಾದ ಮಾಡಿ ಕರ್ತನೆ. ಮಕ್ಕಳ ಪ್ರತಿಯೊಂದು ಜೀವಿತವನ್ನು ನೀವು ಆಶೀರ್ವಾದ ಮಾಡಿ ನೀವೇ ಮಹಿಮೆ ಹೊಂದಿಕೊಳ್ಳಬೇಕಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿನೇ ಜೀವವುಳ್ಳ ತಂದೆಯೇ, ಆಮೇನ್.